Chitradurga ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂನಲ್ಲಿ ಈ ಪ್ರಕರಣ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಜಾಮೀನು ರದ್ದು ಮಾಡದಂತೆ ಸುಪ್ರೀಂಗೆ ದರ್ಶನ್ ಪರ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ದರ್ಶನ್ ಪರ ವಕೀಲರ ಪ್ರಮುಖ ವಾದಗಳೇನು ಅಂತ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಲಿಖಿತ ರೂಪವಾಗಿ ಸಲ್ಲಿಸಿದ್ದಾರೆ ದರ್ಶನ್ ಪರ ವಕೀಲರು. ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ಇರುವುದರಿಂದಾಗಿ ಜಾಮೀನಿಗೆ ಸಂಬಂಧಪಟ್ಟಂತೆ ಆ ಜಾಮೀನು ರದ್ದಾಗಬಾರದು ಅನ್ನೋದಾದ್ರೆ ದರ್ಶನ್ ಪರ ವಕೀಲರು ಪ್ರಮುಖವಾದಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ. ಸದ್ಯ ಲಿಖಿತ ರೂಪದಲ್ಲಿ ದರ್ಶನ್ ಪರ ವಕೀಲರು ಕೆಲವೊಂದು ಅಂಶಗಳನ್ನ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ದರ್ಶನ್ ಜಾಮೀನು ಉಳಿಸುವುದಕ್ಕೆ ವಾದಿಸಿರುವ ಆ ಮುಖ್ಯ ಅಂಶಗಳಾದ್ರೂ ಏನು ಅನ್ನುವಂಥ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ನಾವು ನೋಡ್ತಾ ಹೋಗ್ಬೇಕಾಗತ್ತೆ ಈ ಪ್ರಕರಣವನ್ನ. ನೋಡಿ, ಸರ್ಕಾರ ಲಿಖಿತ ಕಾರಣಗಳನ್ನ ಲಿಖಿತ ರೂಪದಲ್ಲಿ ಸುಪ್ರೀಂ ಕೋರ್ಟ್ಗೆ ಹಲವು ವಿಚಾರಗಳನ್ನ ನೀಡಿದೆ. ದರ್ಶನ್ ಹಾಗೂ ಪವಿತ್ರ ರೇಣುಕಾ ಸ್ವಾಮಿಯ ಅಪಹರಣ ಮತ್ತು ಕೊಲೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ರು ಅಂತ ಆರೋಪ ಮಾಡಿದೆ. ಇದೀಗ ಆರೋಪಿ ದರ್ಶನ್ ಪರ ವಕೀಲರು ಲಿಖಿತ ರೂಪದ ಅವರ ಪ್ರಮುಖ ಅಂಶಗಳನ್ನ ನ್ಯಾಯಾಲಯದ ಮುಂದಿಡಬೇಕು. ಹಾಗಾದ್ರೆ ಆ ಪ್ರಮುಖ ಅಂಶಗಳೇನು? ಇದು ಕೂಡ ಬಹಳ ಮುಖ್ಯ. ಹೌದು, ಬಂಧನದ ಪ್ರಕ್ರಿಯೆ ಬಗ್ಗೆ ಪ್ರಶ್ನಿಸಿದ್ದಾರೆ ದರ್ಶನ್ ಪರ ವಕೀಲರು. ಯಾವೆಲ್ಲ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಬಂಧನದ ಪ್ರಕ್ರಿಯೆ ಬಗ್ಗೆ ಪ್ರಶ್ನಿಸಿದ್ದಾರೆ. ಮೈಸೂರಿನಲ್ಲಿ ಬಂಧಿಸಿದ್ರು, ಬೆಂಗಳೂರಿನಲ್ಲಿ ಎಫ್ಐಆರ್, ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಬಂಧನದ ಕಾರಣವನ್ನ ಸಂಜೆ 6:30ರವರೆಗೂ ನೀಡಿರೋದಿಲ್ಲ. ಬಂಧನದ ಕಾರಣ ನೀಡದೇ ಇರುವುದು ಕಾನೂನು ಉಲ್ಲಂಘನೆ. ದರ್ಶನ್ ಜಾಮೀನು ರದ್ದುಪಡಿಸುವುದು ಕಠಿಣ ಕ್ರಮವಾಗುತ್ತೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡುವ ಎಲ್ಲ ಪ್ರಯತ್ನವನ್ನ ದರ್ಶನ್ ಪರ ವಕೀಲರು ಮಾಡ್ತಾ ಇದ್ದಾರೆ. ದರ್ಶನ್ ಯಾವುದೇ ಜಾಮೀನಿನ ಷರತ್ತುಗಳನ್ನ ಉಲ್ಲಂಘಿಸಿಲ್ಲ ಅಂತ ಕೂಡ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನ ದರ್ಶನ್ ಪರ ವಕೀಲರದ್ದು. ರೈಟ್, ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ತಿಂಗಳುಗಳ ಕಾಲ ದರ್ಶನ ಸೆರೆವಾಸವನ್ನು ಅನುಭವಿಸಬೇಕಾಗತ್ತೆ. ಆ ನಂತರದ ಸಂದರ್ಭದಲ್ಲಿ ವೈದ್ಯಕೀಯ ಕಾರಣಗಳನ್ನು ಕೊಟ್ಟು ಜಾಮೀನನ್ನು ಪಡೆದುಕೊಳ್ಳುವ ಎಲ್ಲ ಪ್ರಯತ್ನವನ್ನ ಮಾಡ್ತಾರೆ. ಆ ನಂತರ ಸಿಕ್ಕಿದ್ದೇ ಅವರಿಗೆ ಜಾಮೀನು. ಇದಾದ ನಂತರ ಷರತ್ತುಬದ್ಧ ಜಾಮೀನನ್ನು ಕೊಟ್ಟ ಹಿನ್ನೆಲೆಯಲ್ಲಿ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಆ ನಿಯಮಗಳ ಉಲ್ಲಂಘನೆ ಆಗಿದೆ ಅನ್ನುವಂಥ ವಿಚಾರಕ್ಕೂ ಸಂಬಂಧಪಟ್ಟಂತೆ ಇಲ್ಲಿ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ನೋಡಿ, ಇಲ್ಲಿ ಅಪಹರಣದಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಯಾವುದೇ ಸಾಕ್ಷ್ಯ ಇಲ್ಲ. ಅಪಹರಣಕ್ಕೆ ದರ್ಶನ್ ಸೂಚಿಸಿದ್ದಾರೆ ಎಂಬುದಕ್ಕೆ ಪುರಾವೆಗಳಿಲ್ಲ. ದರ್ಶನ್ ಮತ್ತು ಏತ್ರಿ ನಡುವೆ ಕರೆ ಸಂದೇಶಗಳ ವಿನಿಮಯವೇ ಇಲ್ಲ.
ಇನ್ನು ಸಾಕ್ಷಿಗಳಾದಂಥ ಕಿರಣ್ ಮಲ್ಲಿಕಾರ್ಜುನ್, ನರೇಂದ್ರ ಸಿಂಗ್ ಅವರ ಹೇಳಿಕೆಗಳ ವಿಶ್ವಾಸಾರ್ಹತೆ ಬಗ್ಗೆ ನಮಗೆ ಅನುಮಾನವಿದೆ. ಘಟನೆ ನಡೆದ 7 ದಿನಗಳ ನಂತರ ಕಿರಣ್ ಹೇಳಿಕೆ ದಾಖಲಾಗಿದೆ. ಹೀಗೆ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ದರ್ಶನ್ ಪರ ವಕೀಲರು. ರೈಟ್, ನಾನು ಆಗಲೇ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಮೀನಿನ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ವಿ. ನೋಡಿ, ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿದ್ದು, ಆನಂತರ ಶೂಟಿಂಗ್ ಅದು ಇದು ಅಂತ ಹೇಳಿ ನ್ಯಾಯಾಲಯದ ಅನುಮತಿಯನ್ನು ಪಡೆದುಕೊಂಡು ವಿದೇಶದಲ್ಲೂ ಕೂಡ ಶೂಟಿಂಗ್ ಮಾಡೋ ಹಂತಕ್ಕೆ ಈ ಪ್ರಕರಣದಲ್ಲಿ ನೀವು ಬೆಳವಣಿಗೆಗಳನ್ನು ಗಮನಿಸಬಹುದು. ನೋಡಿ, ಇದೆಲ್ಲದರ ನಡುವೆ ಜಾಮೀನನ್ನು ಪಡ್ಕೊಂಡಿದ್ದಾರೆ ಅಂದಾಗ ಸರ್ಕಾರದ ಪರ ವಕೀಲರು ಏನು ಮಾಡ್ತಾರೆ, ಇದು ಬಹಳ ಮುಖ್ಯ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದಂಥ ನಟ ದರ್ಶನ್, ಪವಿತ್ರ ಗೌಡ ಅವರ ಜಾಮೀನುಗಳ ರದ್ದನ್ನು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುತ್ತೆ. ಆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಸದ್ಯ ಚಾಲ್ತಿಯಲ್ಲಿದೆ, ನೀವು ಅದನ್ನು ಗಮನಿಸಬೇಕು. ಸರ್ಕಾರ ಸಹ ಲಿಖಿತ ಕಾರಣಗಳನ್ನು ಸುಪ್ರೀಂ ಕೋರ್ಟ್ಗೆ ನೀಡಿದೆ, ಯಾಕೆ ಜಾಮೀನು ರದ್ದು ಮಾಡಬೇಕು ಅಂತ. ದರ್ಶನ್ ಹಾಗೂ ಪವಿತ್ರ ಹೆಸರುಗಳು ರೇಣುಕಾಸ್ವಾಮಿಯ ಅಪಹರಣ ಮತ್ತು ಕೊಲೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ರು ಅನ್ನುವಂಥ ಆರೋಪ ಇದೆ. ಸೊ ಇದೀಗ ಆರೋಪಿ ಪರ ಅಂದರೆ ದರ್ಶನ್ ಪರ ವಕೀಲರು ಲಿಖಿತ ರೂಪದಲ್ಲೇ ಪ್ರತಿವಾದವನ್ನ ಮಂಡಿಸಿರುವ ಪ್ರಮುಖ ಅಂಶಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ನೀವು ನೋಡಿ, ಬಂಧನದ ಬಗ್ಗೆ ಮಾತಾಡಿದ್ದಾರೆ. ಬಂಧನದ ಪ್ರಕ್ರಿಯೆಯನ್ನ ದರ್ಶನ್ ಪರ ವಕೀಲರು ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಮೈಸೂರಲ್ಲಿ ಬಂಧಿಸ್ತಾರೆ, ಬೆಂಗಳೂರಲ್ಲಿ FIR, ಬಂಧನದ ಕಾರಣವನ್ನ ಸಂಜೆ 6:30ರವರೆಗೂ ಕೊಡೋದೇ ಇಲ್ಲ. ಹೀಗೆ ಹಲವು ವಿಚಾರಗಳನ್ನ ನ್ಯಾಯಾಲಯದ ಮುಂದಿಡುವಂಥ ಪ್ರಯತ್ನವನ್ನ ದರ್ಶನ್ ಪರ ವಕೀಲರು ಮಾಡಿದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿ ಪವಿತ್ರ ಗೌಡ. ಈಗ ಪವಿತ್ರ ಗೌಡ ಪರ ವಕೀಲರ ಲಿಖಿತ ರೂಪದ ವಾದ ಏನು, ಇದು ಬಹಳ ಮುಖ್ಯ. ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಸೂಚನೆಯ ಮೇರೆಗೆ ಲಿಖಿತ ವಾದ ಸಲ್ಲಿಸಿದ್ದಾರೆ ಪವಿತ್ರ ಗೌಡ. ಮೃತ ರೇಣುಕಾಸ್ವಾಮಿಯಿಂದ ಲೈಂಗಿಕ ಕಿರುಕುಳವಾಗಿದೆ. ಪವಿತ್ರ ಗೌಡ ಇತರ ಆರೋಪಿಗಳ ನಡುವೆ ಸಂವಹನವೇ ಇಲ್ಲ. ಪ್ರಾಸಿಕ್ಯೂಷನ್ ಕ್ರಿಮಿನಲ್ ಸಂಚು ಸಾಬೀತುಪಡಿಸಲು ವಿಫಲವಾಗಿದೆ. ಪವಿತ್ರಾರಿಂದ ಗಾಯಗಳೇ ಆಗಿಲ್ಲ ಎಂದು ವರದಿಯಲ್ಲಿ ಹೇಳಿಲ್ಲ. ನಾನು ಒಬ್ಬಂಟಿ ಪೋಷಕರಾಗಿದ್ದು ಮಗಳನ್ನ ನೋಡಿಕೊಳ್ಳಬೇಕು. ವಯಸ್ಸಾದ ಪೋಷಕರಿಗೆ ನಾನೇ ಆಧಾರ. ನನ್ನ ಬಂಧನಕ್ಕೆ ಕಾರಣಗಳನ್ನು ಲಿಖಿತವಾಗಿ ನೀಡಲಾಗಿಲ್ಲ. ಜಾಮೀನು ರದ್ದು ಮಾಡುವುದು ಕಠಿಣ ಕ್ರಮವಾಗಲಿದೆ ಅಂಥೇಳಿ ಪವಿತ್ರ ಗೌಡ ಪರ ವಕೀಲರು ನ್ಯಾಯಾಲಯದ ಮುಂದೆ ಲಿಖಿತ ರೂಪದಲ್ಲಿ ಪ್ರಮುಖ ಅಂಶಗಳನ್ನು ನ್ಯಾಯಾಲಯದ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಪ್ರಕರಣದ A1 A2 Darshan ಮತ್ತು ಪವಿತ್ರ ಗೌಡ ಅಂದಾಗ ಕೇಸಲ್ಲಿ ಅವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ, ಸ್ವತಃ ಪವಿತ್ರ ಗೌಡ ಮತ್ತು ದರ್ಶನಿಗೆ ಗೊತ್ತಿರುತ್ತೆ. ಅದನ್ನು ಮೀರಿ ಕಾನೂನಾತ್ಮಕ ಹೋರಾಟಗಳು ಕೂಡ ನಡೀತಾ ಇದೆ, ನೀವು ಅದನ್ನು ಗಮನಿಸಬಹುದು. ದರ್ಶನ್ ಬಗ್ಗೆ ನೀವಾಗಲೇ ಗಮನಿಸಿದ್ರಿ.
ಮೈಸೂರಲ್ಲಿ ಬಂಧಿಸ್ತಾರೆ, ಬೆಂಗಳೂರಲ್ಲಿ FIR, ಸಂಜೆ 6:30ರವರೆಗೂ ರೀಸನ್ನೇ ಗೊತ್ತಿಲ್ಲ, ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ, ರೀಸನ್ ಏನು ಅಂತ ಹೇಳೇ ಇಲ್ಲ. ದರ್ಶನ್ ಜಾಮೀನನ್ನು ರದ್ದುಪಡಿಸೋದು ಕಠಿಣ ಕ್ರಮ ಆಗುತ್ತೆ. ಅಪಹರಣದಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಯಾವುದೇ ಸಾಕ್ಷ್ಯ ಇಲ್ಲ, ಅಪಹರಣಕ್ಕೆ ದರ್ಶನ್ ಸೂಚಿಸಿದ್ದಾರೆ ಅನ್ನೋದಕ್ಕೂ ಪುರಾವೆನೇ ಇಲ್ಲ. ಹೀಗೆ ಹಲವು ವಿಚಾರಗಳನ್ನು ದರ್ಶನ್ ಪರ ವಕೀಲರು ಲಿಖಿತ ರೂಪದಲ್ಲಿ ಸುಪ್ರೀಂನ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ರೆ, ಪವಿತ್ರ ಗೌಡ ಅಂದಾಗ ಪವಿತ್ರ ಗೌಡ ಕೂಡ ತಮಗೆ ಈ ಪ್ರಕರಣಕ್ಕೆ ಯಾವ ರೀತಿ ಸಂಬಂಧ ಇಲ್ಲ ಅನ್ನೋದನ್ನು ನ್ಯಾಯಾಲಯದ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನೋಡಿ, ಮೃತ ರೇಣುಕಾಸ್ವಾಮಿಯಿಂದ ಲೈಂಗಿಕ ಕಿರುಕುಳ ಆಗಿದೆ, ಪವಿತ್ರ ಗೌಡ ಇತರ ಆರೋಪಿಗಳ ನಡುವೆ ಸಂವಹನವೇ ಇಲ್ಲ, ನಾನು ಒಬ್ಬಂಟಿ ಪೋಷಕಳು ಬೇರೆ, ಮಗಳನ್ನು ನೋಡ್ಕೊಳ್ಬೇಕು, ಹೆತ್ತವರನ್ನು ನೋಡ್ಕೋಬೇಕು, ಇಂಥ ಕಾರಣಗಳನ್ನು ಕೊಟ್ಟಿದ್ದಾರೆ. ಬಟ್ ಇದನ್ನು ಸುಪ್ರೀಂ ಯಾವ ರೀತಿ ಪರಿಗಣಿಸುತ್ತೆ ಅನ್ನೋದು ಬಹಳ ಮುಖ್ಯ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲಿಖಿತ ರೂಪದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಪರ ವಕೀಲರು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ರೈಟ್, ಆ ಅಂಶಗಳು ಗೊತ್ತಾಯಿತು. ಬಟ್ ಇದನ್ನು ಸುಪ್ರೀಂ ಹೇಗೆ ಪರಿಗಣಿಸಬಹುದು, ಈ ಪ್ರಕರಣದ ಕಾನೂನಾತ್ಮಕ ಮುಂದಿನ ಬೆಳವಣಿಗೆಗಳು ಏನಾಗಬಹುದು ಅನ್ನೋ ಕುತೂಹಲ ಭವ್ಯ.
ಖಂಡಿತ ದಿವ್ಯಾ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೊನ್ನೆದು ವಾದ ಪ್ರತಿವಾದ ಆಲಿಸುವ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡ್ತೀವಿ. ಏನು ಗವರ್ಮೆಂಟ್ ಪರ ವಕೀಲರು ಒಂದು ಕಡೆ ವಾದ ಮಾಡುವಾಗ, ಹಾಗೇನೆ ಆರೋಪಿಗಳ ಪರ ವಕೀಲರು ವಾದ ಮಾಡುವಾಗ, ಅಂದ್ರೆ 3 ಪುಟಗಳಲ್ಲಿ ಕೆಲವೊಂದು ಅಂಶಗಳನ್ನ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು. ಸೊ ನಿನ್ನೆ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರದ ಪರ ವಕೀಲರು ಹಾಗೇನೆ ಪ್ರಾಸಿಕ್ಯೂಷನ್ ಇಂದ ಹಾಗೇನೆ ರೇಣುಕಾ ಸ್ವಾಮಿಯನ್ನ ಹತ್ಯೆ ಮಾಡಿದಂತಹ ಆರೋಪಿಗಳ ಪರ ವಕೀಲರು ಕೂಡ 3 ಪುಟಗಳ ಆಧಾರದ ಮೇರೆಗೆ ಸಬ್ಮಿಟ್ ಮಾಡಿರುವಂತದ್ದು. ಅದರ ಅಂಶ ಈಗಾಗಲೇ ನಮಗೂ ಕೂಡ ಲಭ್ಯವಾಗಿರುವಂತದ್ದು. ಸೊ ಇದರಲ್ಲಿ ಬಹುತೇಕ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಒಂದು ಕಡೆ ಸರ್ಕಾರಿ ಪರ ವಕೀಲರು ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಿರೋದನ್ನ ನೋಡುವಾಗ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ಗೆ ಹಿನ್ನಡೆ ಆಗಬಹುದು ಅನ್ನೋ ಅಂಶ ಕೂಡ ಇಲ್ಲಿ ಇರುವಂತದ್ದು. ಯಾಕಂದ್ರೆ ರಾಜ್ಯ ಸರ್ಕಾರದ ಖಡಕ್ ವಾದ ಏನಿದೆ, ಸೊ ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೊನ್ನೆದು ಕೂಡ ಹೈಕೋರ್ಟ್ ಮಾಡಿದಂತಹ ತಪ್ಪನ್ನ ಸುಪ್ರೀಂ ಕೋರ್ಟ್ ಮಾಡಲ್ಲ. ಹಾಗೇನೆ ಪವಿತ್ರ ಪರ ವಕೀಲರು ವಾದ ಮಾಡುವ ಸಂದರ್ಭದಲ್ಲಿ ನಾವು ಪವಿತ್ರ ಪರ ವಕೀಲರು ವಾದ ಮಾಡ್ತೀವಿ ಅನ್ನೋವಾಗ ಹೈಕೋರ್ಟ್ ನ ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳು ಒಂದು ಮಾತನ್ನು ಹೇಳ್ತಾರೆ, ಈ ಎಲ್ಲಾ ಘಟನೆಗೆ ನೀವೇ ಕಾರಣ ಅನ್ನೋ ಅಂಶವನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು. ಸೊ ಹೀಗಾಗಿ ಇದರಲ್ಲಿ ಪ್ರಮುಖವಾಗಿ ಕೊಲೆ ನಡೆದ ಸ್ಥಳದಿಂದ ಸಂಗ್ರಹಿಸಲಾದಂತಹ ಮಣ್ಣಿನ ಮಾದರಿ ಆಗಿರ್ಬೋದು, ಹಾಗೇನೆ ಆರೋಪಿಗಳ ಮೇಲೆ ಇದ್ದಂತಹ ರಕ್ತದ ಕಲೆಗಳಾಗಿರ್ಬೋದು, ಹಾಗೇನೆ ದರ್ಶನ್ ಹಾಗೇನೆ ಇತರೆ ಆರೋಪಿಗಳು ಇದ್ರು ಅನ್ನೋದಕ್ಕೆ ಪೂರಕ ಅಂಶವನ್ನ ಕೂಡ ಈಗಾಗಲೇ ಸರ್ಕಾರದ ಪರ ವಕೀಲರು ಸಬ್ಮಿಟ್ ಮಾಡಿರುವಂತದ್ದು. ಮತ್ತೊಂದು ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ದರ್ಶನ್ ಬೆನ್ನು ನೋವಿದೆ ಅಂತ ಹೇಳಿ ಹೊರಗಡೆ ಬರ್ತಾರೆ. ಸೊ ಅದಾದ ನಂತರ ಅವರೆಲ್ಲೆಲ್ಲ ಓಡಾಡಿದ್ರು, ಸೊ ಅವರ ಚಲನವಲನಗಳು ಏನೆಲ್ಲ ಇತ್ತು, ಹಾಗೇನೆ ವೈದ್ಯರ ರಿಪೋರ್ಟ್ ಏನಾಗಿತ್ತು ಅನ್ನೋದನ್ನ ಕೂಡ ಸಬ್ಮಿಟ್ ಮಾಡಿರುವಂತದ್ದು. ಸೊ ಇದನ್ನ ನೋಡುವಾಗ ಎಲ್ಲೋ ಒಂದ್ ಕಡೆ ದರ್ಶನ್ಗೆ ಹಾಗೇನೆ ಇತರೆ ಆರೋಪಿಗಳಿಗೆ ಹಿನ್ನಡೆ ಆಗುತ್ತೆ ಅನ್ನೋ ಅಂಶ ಇರುವಂತದ್ದು. ಆದ್ರೆ ಇದ್ರ ಮತ್ತೊಂದು ನೋಡೋದಾದ್ರೆ ದರ್ಶನ್ ಪರ ವಕೀಲರು ಕೂಡ ಲಿಖಿತ ರೂಪದ ಮೂಲಕ ಪ್ರತಿವಾದವನ್ನ ಸಲ್ಲಿಸಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಜೀ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿರುವಂತದ್ದು. ದರ್ಶನ್ ಅನ್ನ ಮೈಸೂರಿನಲ್ಲಿ ಬಂಧನ ಮಾಡ್ತಾರೆ, ಆದ್ರೆ ಬೆಂಗಳೂರಿನಲ್ಲಿ ಎಫ್ಐಆರ್ ದಾಖಲೆ ಆಗಿರುವಂತದ್ದು. ಆದ್ರೆ ಬಂಧನ ಮಾಡುವ ಸಂದರ್ಭದಲ್ಲಿ ಒಬ್ಬ ಆರೋಪಿಯನ್ನ ಯಾರನ್ನೇ ಆಗ್ಲಿ ಸೊ ಬಂಧನ ಮಾಡುವ ಸಂದರ್ಭದಲ್ಲಿ ಯಾತಕ್ಕಾಗಿ ಬಂಧನ ಮಾಡ್ತೀವಿ ಅನ್ನೋದ್ರನ್ನ ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಬೆಂಗಳೂರಲ್ಲಿ ಬಂಧಿಸದೆ ಮೈಸೂರಲ್ಲಿ ಬಂಧನ ಮಾಡುವ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಪೊಲೀಸರು ನೀಡಿಲ್ಲ. ಹಾಗೇನೆ ಲೊಕೇಶನ್ ಅಂತ ಏನ್ ಹೇಳ್ತಾರೆ, ಇದನ್ನ ತಪ್ಪು ಆಧಾರದ ಮೇರೆಗೆ ಲೊಕೇಶನ್ ಅನ್ನ ಕೂಡ ಸಬ್ಮಿಟ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಸಾಕ್ಷಿಗಳಾದ ಕಿರಣ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಮತ್ತು ನರೇಂದ್ರ ಸಿಂಗ್ ಅವರ ಹೇಳಿಕೆಗಳನ್ನ ಘಟನೆ ನಡೆದ 7-12 ದಿವಸಗಳ ಬಳಿಕ ಒಂದು ಅಂಶವನ್ನ ಕೂಡ ಉಲ್ಲೇಖ ಮಾಡಿದ್ರು.
Okay
ಯಾಕಂದ್ರೆ ಕೊಲೆ ನಡೆದಿದೆ ಅಂತ ಗೊತ್ತಾದಾಗ ಯಾಕೆ ಮೊದಲೇ ಸಾಕ್ಷಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳಿಲ್ಲ ಅನ್ನೋ ಅಂಶವನ್ನ ಕೂಡ ಈಗ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ವಿಡಿಯೋ ಇದೆ ಅಂತ ಹೇಳ್ತಾರೆ, ಆದ್ರೆ ವಿಡಿಯೋದಲ್ಲಿ ದರ್ಶನ್ ಆಗ್ಲಿ ದರ್ಶನ್ ಇರೋ ಅಂಶ ಇಲ್ಲ ಅನ್ನೋದು ದರ್ಶನ್ ವಕೀಲರ ವಾದವಾಗಿದೆ. ಹಾಗೇನೆ ಪವಿತ್ರ ಗೌಡ ಪರ ವಕೀಲರು ಕೂಡ ಲಿಖಿತ ರೂಪವನ್ನ ಕೂಡ ಸಬ್ಮಿಟ್ ಮಾಡಿರುವಂತದ್ದು. ಅದರಲ್ಲಿ ಆರೋಪಿ ನಂಬರ್ 1 ಮೃತ ರೇಣುಕಾಸ್ವಾಮಿ ಏನಿರ್ತಾರೆ ಅವರು ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ರು. ಸೊ ಹಾಗೇನೆ ಪವಿತ್ರ ಗೌಡ ಮತ್ತೆ ಇತರ ಆರೋಪಿಗಳ ನಡುವೆ ಅಂದ್ರೆ ಸಂವಹನ ನಡೆದಿಲ್ಲ, ಅಂದ್ರೆ ಫೋನ್ ಸಂಭಾಷಣೆ ಆಗಿರ್ಬೋದು ಅಥವಾ ಮೀಟ್ ಆಗಿರೋದಾಗಿರ್ಬೋದು, ಇದು ಕೂಡ ಯಾವುದು ಕೂಡ ನಡೆದಿಲ್ಲ. ಸೊ ಪವಿತ್ರ ಗೌಡ ಓರ್ವ ಮಹಿಳೆ, ಅವಳನ್ನ ಬೇಕಂತಲೇ ಇದರಲ್ಲಿ ಸಿಕ್ಸಕ್ಕಾಗಿದೆ ಅನ್ನೋ ಅಂಶವನ್ನ ಕೂಡ ಒಂದು ಮೆನ್ಷನ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಆಕೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಉಳ್ಳವಳಲ್ಲ.
okay
ಹಾಗೇನೆ ವಯಸ್ಸಾದ ಆಕೆಗೆ ಪೋಷಕರಿದ್ದಾರೆ, ಒಬ್ಬಂಟಿಯಾಗಿ ಮಗಳನ್ನ ಕೂಡ ನೋಡ್ತಾ ಇದ್ದಾರೆ. ಆಕೆ 10ನೇ ಕ್ಲಾಸ್ ಅಂದ್ರೆ ಇಲ್ಲಿ ಒಂದು ಕೆಲವು ಭಾವುಕ ರೀತಿಯ ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ ಏನಂದ್ರೆ ಸುಪ್ರೀಂ ಕೋರ್ಟ್ ಯಾವ್ದನ್ನ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅನ್ನೋ ಅಂಶ ಇಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಇಲ್ಲಿ ಪವಿತ್ರ ಗೌಡ ಯಾವುದೇ ರೀತಿಯಾದಂತಹ ಅವರ ವಕೀಲರು ಹೇಳ್ಬಹುದು, ಅಂದ್ರೆ ಹೈಕೋರ್ಟ್ ಅಲ್ಲಿ ಇದೇ ರೀತಿ ಅವರು ಜಾಮೀನನ್ನ ಪಡೆದಿರುವಂತದ್ದು. ಆದ್ರೆ ಸುಪ್ರೀಂ ಕೋರ್ಟ್ ಅನ್ನೋದು ಬಹಳಷ್ಟು ಎಲ್ಲ ಅಂಶಗಳನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ಮೊನ್ನೆದು ವಾದ ಹಾಗೇನೆ ಪ್ರತಿವಾದ ನಡೆಯುವ ಸಂದರ್ಭದಲ್ಲಿ ಅಂದ್ರೆ ತುಂಬಾ ಆಗಿ ವಾದ ಪ್ರತಿವಾದ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಬಿಟ್ಟಿಲ್ಲ.
right
ಏನೇ ಇದ್ರೂ ಕೂಡ ನೀವು ಲಿಖಿತ ಮೂಲಕ ಸಬ್ಮಿಟ್ ಮಾಡಿ ಅಂತ ಹೇಳಿರುವಂತದ್ದು. ಏನಿವರು ವಾದ ಪ್ರತಿವಾದವನ್ನ ಮಾಡಿದ್ದಾರೆ ಅದನ್ನೀಗ ಸಬ್ಮಿಟ್ ಮಾಡಿದ್ದಾರೆ. ಸೊ ನಾಳೆ ಅಂದ್ರೆ ಗವರ್ಮೆಂಟ್ ಹಾಲಿಡೇ ಇರುತ್ತೆ. ಸೊ ಮುಂದಿನ ವಾರ ಭವಿಷ್ಯ ದರ್ಶನ್ ಹಾಗೇನೆ ಇತರೆ ಆರೋಪಿಗಳ ನಿರ್ಧಾರ ಆಗಬಹುದು ಅಂತಾನೆ ಇದೆ ದಿವ್ಯಾ.
right, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.